ಶ್ರೀ ಚೌಡೇಶ್ವರಿಯ ಪಾದಗಳಲ್ಲಿ ಕೂಡ ನಮಸ್ಕಾರ. ಮಾತಾಗಿರುವ ಟಿಕ್ ಟಾಕ್ ಸ್ಟಾರ್ ಬಸು ಹಿರೇಮಠ ಅವರ ನೇತೃತ್ವದ ಒಂದು ಅದ್ಧೂರಿಯಾದ ಕಲಾ ತಂಡ, ಒಳ್ಳೊಳ್ಳೆ ಕಲಾವಿದರಿಂದ ಕೂಡಿದಂತ ಒಂದು ಅದ್ಧೂರಿಯಾದ ಕಲಾ ತಂಡ. ಈ ಕಲಾ ತಂಡದಲ್ಲಿ ಟಿಕ್ ಟಾಕ್ ಸ್ಟಾರ್ ಮನೆ ಮನೆ ಮಾತಾಗಿರುವ ನಮ್ಮ ಶ್ರೀಮಾನ್ ಬಸು ಹಿರೇಮಠ ಅವರು ಹಾಸ್ಯ ಕಲಾವಿದರು ಅವರು ಕೂಡ ಇದ್ದಾರೆ. ಹಾಗೇನೆ ಅವ್ರ ಜೊತೆಯಾಗಿ ರಾಮು ಮಿಮಿಕ್ರಿ ನಾನು ಕೂಡ ಇದ್ದೀನಿ, ಹಾಸ್ಯ ಕಲಾವಿದ. ಅದೇ ರೀತಿಯಾಗಿ ಕಂಚಿನ ಕಂಠದ ಕಲಾವಿದ ಶ್ರೀಮಾನ್ ವಿಲಾಸ್ ಕುಮಾರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಹಾಗೇನೆ ಉತ್ತರ ಕರ್ನಾಟಕದ ತಿಂಡಿ ಜಾನಪದ ಗಾಯಕಿ ಎಂದೇ ಹೆಸರಂತ ಸುದೀಪ್ ಹೆಳವರ್ ಅವರು ಕೂಡ ಇನ್ನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಗೆ ಆಗಮಿಸ್ತಿದ್ದಾರೆ ಅಂತ ಹೇಳ್ತಾ, ಹಾಗೇನೆ ಉತ್ತರ ಕರ್ನಾಟಕದ ಸುಮಧುರ ಕಂಠದ ಗಾಯಕಿ ಲತಾ ಲಿಂಗಸೂರ್ ಅವರು ಕೂಡ ಬಂದಿದ್ದಾರೆ ನಿಮ್ಮನ್ನೆಲ್ಲ ರಂಜಿಸಲು. ಅದೇ ರೀತಿಯಾಗಿ ಇನ್ನೋರ್ವ ಖ್ಯಾತ ಗಾಯಕಿ ಮುದ್ದೆಬಿಹಾಳದ ಶಾಂತಾಜಿ ಅವರು ಕೂಡ ಬಂದಿದ್ದಾರೆ. ಅದೇ ರೀತಿಯಾಗಿ ನಿಮಗೆ ಅವಾಗ ಅವಾಗ ಜರ ನಮ್ಮ ಹುಡುಗರಿಗೆ ಬ್ಯಾಟ್ರಿ ಡೌನ್ ಆದಾಗ ಚಾರ್ಜ್ ಮಾಡ್ಲಕ್ಕ ಗುಲ್ಬರ್ಗದಿಂದ ಒಂದು ಬೆಡಗಿ ಅದ್ಭುತವಾದ ಡ್ಯಾನ್ಸರ್ ಪ್ರಿಯಾ ಅವರು ಕೂಡ ಬಂದಿದ್ದಾರೆ ಅಂತ ಹೇಳ್ತಾ, ಬನ್ನಿ ಒಂದು ಜೋರಾದ ಚಪ್ಪಾಳೆ ನಮ್ಮ ಎಲ್ಲ ಕಲಾವಿದರಿಗೆ. ಮೊಟ್ಟ ಮೊದಲನೇದಾಗಿ ಗ್ರಾಮದ ಕಲಾವಿದೆ ಪ್ರತಿಭಾ ಪಾಟೀಲ್ ಅವರು ಗ್ರಾಮ ದೇವತೆ ಶ್ರೀ ಚೌಡೇಶ್ವರಿ ಮೇಲೆ ಒಂದು ಭಕ್ತಿಗೀತನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಬರಲಿ ಒಂದು ಜೋರಾದ ಚಪ್ಪಾಳೆ ಸ್ಥಳೀಯ ಕಲಾವಿದೆ ಪ್ರತಿಭಾ ಪಾಟೀಲ್ ಚೌಡೇಶ್ವರಿ ಮೇಲೆ ಭಕ್ತಿಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಅದಾದ ನಂತರ ಶ್ರೀ ಸಿದ್ದರಾಮೇಶ್ವರರ ಮೇಲೆ ಒಂದು ಭಕ್ತಿಗೀತೆಯನ್ನ ಸ್ವರಚಿತವಾಗಿ ಬರೆದಂತ ಒಂದು ಭಕ್ತಿಗೀತೆಯನ್ನ ನಾನು ಕೂಡ ತೆಗೆದುಕೊಂಡು ಬರ್ತಾ ಇದ್ದೀನಿ ಅಂತ ಹೇಳ್ತಾ, ಏನೂ ಬರಂಗಿಲ್ಲ, ಅದಕ್ಕಾಗಿ ಚಪ್ಪಾಳೆ ತಡ್ಕೋತೀರಿ, ನಾವು ಹುರುಪ್ನಾಗಿರ್ತೀವಿ, ನೀವು ಹುರುಪ್ನಾಗಿರ್ತೀವಿ ಅಂತ ಹೇಳ್ತಾ ಕೇಳಿ ಒಂದು ಅದ್ಭುತವಾದ ಭಕ್ತಿಗೀತೆ. ರೇವಣ ಸಿದ್ದವರು ಸರಿಗಮಪ ಜೀ ಕನ್ನಡದ ಸರಿಗಮಪದಲ್ಲಿ ಫೈನಲ್ವರೆಗೂ ಕಂಟೆಸ್ಟೆಂಟ್ ಆಗಿ ಉಳಿದಂತ ಜೀ ಕನ್ನಡದ ರೇವಣ ಸಿದ್ದವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ರೇವಣ್ ಸಿದ್ ಪುಲಾರಿ ಅವರು ಸಾಕಿನ್ ತೋಳ್ನೂರ್ ಬಹಳ ಅದ್ಭುತವಾದ ಕಲಾವಿದರು, ವೇದಿಕೆ ಮೇಲೆ ಬರಬೇಕು.
ಅದರಂತೆ ಶ್ರೀವಾತ ಶ್ರೀಯುತರಾದ ಕೊಟ್ಟಿರ್ತಾರೆ. ಸ್ವತಃ ಪ್ರತಿಭಾ ಪಾಟೀಲ್ ಅವರು ಬಂದು ತೆಗೆದುಕೊಳ್ಳಬೇಕಾಗಿ ವಿನಂತಿ ಇರುತ್ತದೆ.
ಹಾಗೆ ಕಾಣಿಕೆ ಕೊಟ್ಟಂತಹ ಮಹಾನುಭಾವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈಗ ಈ ಒಂದು
ತುಂಬು ಹೃದಯದ ಧನ್ಯವಾದಗಳು.
ಓಕೆ, ಇದು ಉತ್ತರ ಕರ್ನಾಟಕದ ಹೆಸರಾನೆ ಖ್ಯಾತಿ ಪಡೆದಿರುವಂತಹ ನಮ್ಮ ತಂಡದ ಇನ್ನೋರ್ವ ಖ್ಯಾತ ಗಾಯಕಿ ಶಾಂತಾ ಫ್ರಮ್ ಮುದ್ದೇಬಿಹಾಳ್ ಅವರಿಗೂ ಕೂಡ ಒಂದು ಬರಲಿ ಜೋರ ಚಪ್ಪಾಳೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸೆಲೆಬ್ರಿಟಿ ಆಗಿರುವಂತಹ ನಮ್ಮ ರೇವಣ್ ಸಿದ್ ಸರ್ ಆಗಿರಬಹುದು, ಹಾಗೆ ನಮ್ಮ ವಿದ್ಯಾ ಮೇಡಮ್ ಅವರಾಗಿರ್ಬೋದು, ಅವರಿಗೂ ಕೂಡ ಒಂದು ಬರಲಿ ಜೋರ ಚಪ್ಪಾಳೆ. ಹಾಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೀವು ಕಾತುರದಿಂದ ಕುಳಿತಿರುವಂತಹ ನಮ್ಮ ಹೆಸರಾಂತ ಜನಪದ ಗಾಯಕ ಸುದೀಪ್ ಹೆಳವರವರು ಈ ಒಂದು ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಹಾಗೆ ಟಿಕ್ ಟಾಕ್ ಸ್ಟಾರ್ ಆಗಿರುವಂತಹ ಬಸು ಹಿರೇಮಠ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ನಮ್ಮ ಶಿಕ್ಷಕ ವೃಂದ ಆಗಿರಬಹುದು, ಹಾಗೆ ಊರಿನ ಒಂದು ಉದ್ಯಮಿಗಳಾಗಿರಬಹುದು, ಹಾಗೆ ಒಂದು ರಾಜಕೀಯ ಧುರೀಣಿಗಳಾಗಿರಬಹುದು, ಒಂದು ಒಳ್ಳೆಯ ಒಂದು ವೇದಿಕೆಯನ್ನು ಸಜ್ಜು ಮಾಡಿರುವಂತಹ ಅವರಿಗೂ ಕೂಡ ನಮ್ಮ ಸಿರಿಗಿರಿ ಮೆಲೋಡಿಸ್ ಕಲಾ ತಂಡದ ವತಿಯಿಂದ ಒಂದು ಭವ್ಯವಾದ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮವನ್ನು ಒಂದೊಂದು ರೌಂಡ್ ಹೆಂಗಂದ್ರೆ ಭಕ್ತಿ ಹಾಗೂ ಭಾವಗೀತೆ, ಮೆಲೋಡಿ ಹಾಗೆ ಕ್ಲಾಸಿಕಲ್ ಟಚ್ ಇರುವಂತಹ ಗೀತೆಗಳನ್ನು ಹಾಡಿ ಮುಂದಿನ ಒಂದು ಭಾಗದಲ್ಲಿ ನಿಮ್ಮ ಅಪೇಕ್ಷೆಯ ಮೇರೆಗೆ ಹೆಸರಾಂತ ಬೊಂಬಾಡ ಬಸಣ್ಣ, ಬಾಳು ಬೆಳಗುಂದಿ, ಹಾಗೆ ಮ್ಯೂಸಿಕ್ ಮೈಲಾರಿ, ಪರಸು ಕೋಳೂರ್, ಹಾಗೆ ಇನ್ನೂ ಹಲವಾರು ಜನಪದ ಗಾಯಕರು ಹಾಡಿರುವಂಥ ಗಾಯಕ ಅವೆಲ್ಲ ಗೀತೆಗಳನ್ನು ಹಾಡಿ ನಿಮ್ಮನ್ನು ರಂಜಿಸಲಿಕ್ಕೆ ನಮ್ಮ ಸಿರಿಗಿರಿ ಮೆಲೋಡಿಸ್ ಕಲಾ ತಂಡ ಸಿದ್ಧವಾಗಿದೆ ಅಂತ ಹೇಳ್ತಾ,
ಅದಕ್ಕಿಂತ ಮುಂಚಿತವಾಗಿ ಈ ಎಲ್ಲ ಸಹೋದರಿಗೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ. ಕಾಮಿಡಿ ಸ್ಟಾರ್ ಬಸವರಾಜ್ ಬಂದ ನಂತರ ಜೋರಾದ ಚಪ್ಪಾಳೆಯೊಂದಿಗೆ ಹಾಗೆ ಪ್ರತಿಭಾ ಪಾಟೀಲ್, ನಮ್ಮ ನೆರೆ ಗ್ರಾಮದ ಕುಮಾರಿ, ಮಾಶಾಳೇನ್ ಬೇರೆಲ್ಲ, ಜೇವರ್ಗಿ ಬಿ ಎನ್ ಬೇರೆಯಲ್ಲ, ಆ ನಮ್ಮ ಕುಮಾರಿಗೆ ಚೌಡೇಶ್ವರಿ ಮಾತೆಯನ್ನ ಭಕ್ತಿಯಿಂದ ಹಾಡಿರ್ತಕ್ಕಂಥ ಕುಮಾರಿಗೂ ಕೂಡ ನಮ್ಮೂರಿನ ಸಹೋದರಿಯಿಂದ ಸನ್ಮಾನ ನಡೀತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲರಿರ್ತೇನೆ. ತಾವು ಕಾಣಿಕೆ ಕೊಡುವಂತ ಯಾರ ಹೆಸರಿಗೆ ಕಾಣಿಕೆ ಕೊಡ್ತೀರಿ ಅವರ ಹೆಸರಿನ ಮೇಲೆ.
ನಾಯಕರು ಹಾಗೆ ಗಾಯಕರು, ಹಾಸ್ಯ ಕಲಾವಿದರು, ಕರ್ನಾಟಕದಾದ್ಯಂತ ತಮ್ಮದೇ ಆದಂತಹ ಒಂದು ಫ್ಯಾನ್ ಫಾಲೋವರ್ಸ್ ಹೊಂದಿರುವಂತಹ ನಮ್ಮ ತಂಡದ ಐಕಾನಿಕ್ ಕಾಮಿಡಿಯನ್ ಆಗಿರುವಂತಹ ಬಸು ಹಿರೇಮಠ ಸರ್ ಅವರಿಗೆ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಳೋಣ. ಹಾಗೆ ಟಿಕ್ ಟಾಕ್ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ
ನಮ್ಮ ತಂಡದ ನಾಯಕರು ಹಾಗೂ ಹಾಸ್ಯ ಕಲಾವಿದರು ಅಲ್ಲಿ ಮುಂದಿನವರು ಸ್ವಲ್ಪ ಕೂಡ್ರಿ ಸರ್.
ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. Thank you, thank you so much. ನಮಸ್ಕಾರ ಮಾಸ್ಟರೆಲ್ಲ, ಹೇಗಿದ್ದೀರಾ? ತಂದೆ ತಾಯಿ ಸಮನಾದಂಥ ಎಲ್ಲ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದ್ರಿಗೂ, ಎಲ್ಲ ನನ್ನ ಸೆಲೆಬ್ರಿಟೀಸ್ಗಳಿಗೂ ಚಿಕ್ಕ ಕಲಾವಿದ ರೇವಣ ಸಿದ್ಧ ಪುಂಡ್ಲಿಕ್ ಫುಲಾರಿ ಮಾಡುವ ನಮಸ್ಕಾರ.
ಇವತ್ತಿನ ದಿವಸ ಒಂದು ಅದ್ಭುತವಾದ ಜಾತ್ರೆ, ಶ್ರೀ ಸಿದ್ದರಾಮೇಶ್ವರರ ಜಾತ್ರಾ ಮಹೋತ್ಸವ ಬಹಳ ಅದ್ಭುತ ಅಬ್ ಅದ್ಧೂರಿಯಾಗಿ ಮಾಡ್ತಾ ಇದ್ದೀರಾ ಮಾಶಾಳ ಗ್ರಾಮದಲ್ಲಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಆತ್ಮೀಯ ಹಿರಿಯರು, ಮಾರ್ಗದರ್ಶಕರು, ಪ್ರೀತಿಯ ಅಣ್ಣ ವೈಜನಾಥ್ ಲಿಂಗದಳ್ಳಿ ಅಣ್ಣ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿದ್ದಾರೆ. ಹಾಗೆ ಮಹೇಶ್ ಸಲ್ಗರ್ ಅಣ್ಣ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ದಾರೆ. ಸೊ ಹೀಗಾಗಿ ಈ ಒಂದು ಕಾರ್ಯಕ್ರಮದ ಒಂದು ತಂಡದ ನಾಯಕ, ಹಾಸ್ಯ ಕಲಾವಿದರು, ಪ್ರೀತಿಯ ಬಸು ಹಿರೇಮಠ ಬರ್ತಾ ಇದ್ದಾರೆ. ಅಲ್ಲಿವರೆಗೂ ಸೊ ತುಂಬ ಹೃದಯದ ಸ್ವಾಗತ ಅಣ್ಣ ನಮ್ಮೂರಿಗೆ. ನಿಮ್ಮ ಆಶೀರ್ವಾದ ನಮ್ಮಂಥ ಕಲಾವಿದರ ಮೇಲೆ ಯಾವತ್ತೂ ಹೀಗೆ ಇರಲಿ. ಅಂಧ ಅನಾಥರ ನಂದಾದೀಪ, ಬಾಳಿನ ಬೆಳಕಾಗಿರುವಂಥ ಪದ್ಮಭೂಷಣ ಡಾಕ್ಟರ್ ಪಂಡಿತ ಪುಟ್ಟರಾಜ್ ಕವಿ ಗವಾಯಿಗಳವರೊಂದು ಗೀತೆಯೊಂದಿಗೆ ಕಾರ್ಯಕ್ರಮನ ಪ್ರಾರಂಭ ಮಾಡೋಣ.
ಅಂಧರ ಬಾಳಿನ ಬೆಳಕಾದಂಥ ಕಲಾವಿದರ ಆರಾಧ್ಯ ದೇವರಾಗಿರುವ ಪಂಡಿತ ಶ್ರೀ ಪುಟ್ಟರಾಜ್ ಗವಾಯಿಗಳ ಮೇಲೆ ಒಂದು ಅದ್ಭುತವಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ನಮ್ಮ ರೇವಣ ಸಿದ್ದವರು ಅಂತ ಹೇಳ್ತಾ ಈಗ ಕೇಳಿ.
ಸೊ ಅದಕ್ಕಿಂತ ನಮ್ಮ ಕಾರ್ಯಕ್ರಮಕ್ಕೆ ಒಂದು ಮೆರುಗು ಅಂದ್ರೆ ನಮ್ಮ ಸೌಂಡ್ ಇಂಜಿನಿಯರ್ ಬಹಳ ಚೆನ್ನಾಗಿದೆ ಸೌಂಡು. Thank you ಅಣ್ಣ. ಪುರ ತಾಲೂಕಿನ ಮಾಶಾಳ ಗ್ರಾಮದ ಏನನ್ನ ಸೆಲೆಬ್ರಿಟೀಸ್ಗಳಿದ್ದೀರಾ, ನಿಮ್ಮ ಋಣ ನಿಮ್ಮ ಅಭಿಮಾನ ನಾವು ಯಾವಾಗೂ ತೀರ್ಸಕ್ಕಾಗಲ್ಲ ಅದು, ಸರಿನಾ? Thank you, thank you so much. ಬಹಳ ಖುಷಿ ಆಯಿತು. ಒಂದು ಸಿದ್ದರಾಮೇಶ್ವರ ಪಂಚ ಕಮಿಟಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರತಿ ಸಲ ಹಿಂಗೆ ಕಾರ್ಯಕ್ರಮ ಮಾಡಿ ನಮ್ಮನ್ನು ಕರೆಸಿ, ಹಾಗೆ ನಮ್ಮ ಉತ್ತರ ಕರ್ನಾಟಕದ ಹೈದ, ಉತ್ತರ ಕರ್ನಾಟಕದ ಒಂದು ಹುಲಿ, ನಮ್ಮ ಕಾರ್ಯಕ್ರಮದ ನಾಯಕ, ಗಾಯಕ, ಅದ್ಭುತವಾದ ಒಂದು ಟಿಕ್ ಟಾಕ್ ಸ್ಟಾರ್ ಅಲ್ಲಿ ಮಿಂಚಿರುವಂತಹ ಆತ್ಮೀಯ ಅಣ್ಣ ಬಸ್ಸು ಅಣ್ಣ ಇದ್ದಾರೆ. ಅವರು ಒಂದು ಹಾಸ್ಯನ ನೀವೇ ಕೇಳಿ ಹಂಗೆ ಮಿಂಚ್ತಾ ಇರ್ತಾರೆ ಎಲ್ಲ ಕಡೆ. ತುಂಬ ಹೃದಯದ ಧನ್ಯವಾದಗಳಣ್ಣ. Thank you, thank you so much, thank you, ನಮಸ್ಕಾರ.
ಹಾಗೇನೆ ಶಂಕರಲಿಂಗ ಮೌಸಲಗಿ ಸಾಕಿನ ಮಾಶಾಳ ಇವರು ಕೂಡ ಒಂದೂರು ಒಂದು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ.
ಹಾಗೆ ಇರ್ಫಾನ್ ಜಮಾದಾರ್ ಕರ್ಜಗಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರವರು ಕೂಡ ಐದುನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಯಾವ ಗಾನ ಗಂಧರ್ವ ರೇವಣಸಿದ್ದ ಫುಲಾರಿ ಅವರಿಗೆ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ವೈಜನಾಥ್ ನಿಂಗದಳ್ಳಿ ಅವರು ಕೂಡ ಬಂದು ಅವರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ತಾ ಇದ್ದೇವೆ. ಗಾನ ಗಂಧರ್ವ ಪುಟ್ಟರಾಜ ಗವಾಯಿಗಳವರ ಆಶೀರ್ವಾದವನ್ನು ಪಡೆದುಕೊಂಡು ಈ ವೇದಿಕೆಗೆ ಆಗಮಿಸಿರುವಂತಹ ಯಾವ ರೇವಣಸಿದ್ದ ಫುಲಾರಿ ಅವರಿಗೆ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ವೈಜನಾಥ್ ನಿಂಗದಳ್ಳಿ ಅವರು ಅವರಿಗೆ ಗೌರವ ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೇವೆ. ಬಸವಣ್ಣ ಟಿಕ್ ಟಾಕ್ ಸ್ಟಾರ್ ತಮ್ಮೆಲ್ಲರಿಗೂ ಹಾಸ್ಯಭರಿತವಾಗಿ ಇವತ್ತಿನ ದಿವಸ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಲು ಆಗಮಿಸಿರುವಂಥ ಬಸವಣ್ಣ ಹಿರೇಮಠ ಅವರಿಗೂ ಕೂಡ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾಗಿರುವಂಥ ಯಾವ ವೈಜನಾಥ್ ನಿಂಗದಳ್ಳಿ ಅವರು ತಮ್ಮ ಅಮೃತ ಹಸ್ತ ಮುಖಾಂತರ ಸುದೀಪ್ ಜಾಲ್ವಾರ ಶರಣು ಕುಸೂರವರು ಬಂದು ಅವರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕೆಂದು ಕೇಳ್ಕೊತಾ ಇದ್ದೇವೆ. ಹಾಗೆ ಇನ್ನೋರ್ವ ಕಲಾವಿದರಾಗಿರುವಂಥ ವಿಲಾಸ್ ಆ ಕಲಾವಿದರಿಗೂ ಕೂಡ ಮಾಂತೇಶ್ ಅಳಿಗೆಯವರು ಬಂದು ಅವರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ಸಮಯದ ಅಭಾವದಿಂದ ಬೇಗ ಬೇಗನೆ ಕಲಾವಿದರಿಗೆ ಬಂದು ಸನ್ಮಾನವನ್ನ ಜೋರಾದ ಚಪ್ಪಾಳೆಯೊಂದಿಗೆ ಕಲಾವಿದರಿಗೆ ಗೌರವಿಸಬೇಕು.
ರಾಮು ವಿಲಾಸ್ ಅವರು ಈರುವರು ವೇದಿಕೆ ಮೇಲೆ ಕುಳಿತಿದ್ದಾರೆ. ಅವರಿಗೂ ಕೂಡ ಸನ್ಮಾನ ನಡೀತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲರೂ ಗೌರವಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ.